ಇಷ್ಟು ಜನ ಮಕ್ಕಳ ಜೊತೆಗೆ ಈ ಕೇಕ್ ಕಟ್ ಮಾಡುವಂತ ಅವಕಾಶ ನನಗೆ ಸಿಕ್ಕಿದಂದ್ರೆ ಬಹಳ ದೊಡ್ಡ ಪುಣ್ಯ ಅಂತ ಹೇಳ್ಬೇಕು. ಎಲ್ರಿಗೂ ಸಿಕ್ಕುದಿಲ್ಲ. ಮಾಡಿದ್ಮೇಲೆ ಕಟ್ಟಡ ಏನಾದ್ರು ಕೊಡ್ತಾರೆ ಅಂತ. ಯಾಕಂದ್ರೆ ನಮ್ಗೆ ಗೊತ್ತಿತ್ತು, ಕಡೆಗೆ ಇಲ್ಲಿ ಅನೌನ್ಸ್ ಮಾಡಿಬಿಟ್ಟು ನಾವು ಕಟ್ಟಡದ ಹಿಂದೆ ಬೀಳುವ ಕೆಲಸ ಆಗುವಾಗ ಶಾಲೆ ಪ್ರಾರಂಭ ಆಗ್ಲಿಲ್ಲ ಅಂದ್ರೆ ಏನು ಸಾಧ್ಯ ಇಲ್ಲ ಅಂತ ಈ ಕಟ್ಟಡದಲ್ಲಿ ಅವರಿಗೂ ಈ ಸಂದರ್ಭದಲ್ಲಿ ನಾವು ಆ, ಆ, bantwala ಪ್ರಶಾಂತ್ ಪ್ರಸಾದ್ ಅವರಿಗೂ ಕೂಡ ನಾವು ಒಂದು ಧನ್ಯವಾದ ಹೇಳ್ತಾ ಇದ್ದೇವೆ.
ಪ್ರಶಾಂತ್ ಪ್ರಶಾಂತ್ ಪ್ರಶಾಂತ್.
ಇಷ್ಟರವರೆಗೆ ನಿಮ್ಮನ್ನ ಈ ಶಾಲೆಯಲ್ಲಿ ಅವರು ಈ ಬಿಲ್ಡಿಂಗ್ ಅಲ್ಲಿ ನಿಮ್ಮನ್ನೆಲ್ಲ ಒಳ್ಳೆ ಅವರಿಗೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಡಿಪಾರ್ಟ್ಮೆಂಟ್ ಎಲ್ಲ ನಿಮ್ಮ ಟೀಚರ್ಸ್ಗಳನ್ನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮಟ್ಟಿಗೆ ಡಿಪಾರ್ಟ್ಮೆಂಟ್ ಎಲ್ಲ ನಿಮ್ಮ ಟೀಚರ್ಸ್ಗಳನ್ನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇನ್ನು ಖಂಡಿತವಾಗ್ಲೂ ನೀವು ಒಳ್ಳೆ ಬಿಲ್ಡಿಂಗ್ ಹೋಗ್ತಾ ಇದ್ದೀರಿ. ಅಲ್ಲಿ ವ್ಯವಸ್ಥಿತವಾದ ಸುಸಜ್ಜಿತವಾದ ಕಟ್ಟಡ ಆಗಿದೆ. ಅದರಿಂದ ನನ್ಗೆ ಖಂಡಿತ ವಿಶ್ವಾಸ ಇದೆ. ಇನ್ನು ನಾನು ಅಲ್ಲಿ ಗ್ರೌಂಡ್ ಈಗ ಮಾಡಬೇಕು. ಯಾಕೆಂದ್ರೆ ಮಕ್ಕಳಿಗೆ ಬರೀ ಶಾಲೆ ನಾಲ್ಕು ಗೋಡೆ ಮತ್ತೆ ಕಲಿತ್ರೆ ಸಾಗುದು, ನೀವು ಆಟ ಆಡಬೇಕು. ಸುಂದರವಾದ ಪರಿಸರ ಇದೆ, ಕಾಡು ಮರಗಳಿದೆ, ಅದರ ಜೊತೆಯಾಗಿ ನೀವು ಬೆಳಿಬೇಕು, ಪ್ರಕೃತಿ ಜೊತೆಯಾಗಿ ನೀವು ಬೆಳಿಬೇಕು ಖಂಡಿತವಾಗ್ಲೂ. ಅದರಿಂದ ನಿಮ್ಮನ್ನೆಲ್ಲ ಒಂದ್ಸಲ ನನ್ನ ತೋಟಕ್ಕೂ ಕರ್ಕೊಂಡು ಹೋಗ್ಲಿಕ್ಕಿದೆ ನನಗೆ. ನಾನು ಹೇಳ್ತೇನೆ, ಅಲ್ಲಿ ಒಮ್ಮೆ ಎಲ್ಲರನ್ನ ನಮ್ಮ ತೋಟಕ್ಕೆ ಒಮ್ಮೆ ಕರ್ಕೊಂಡು ಹೋಗ್ತೇನೆ. ಆ? ಯಾಕೆ ನನ್ಗೆ ಇವತ್ತು ಭಾಗ್ಯ, ನನಗೆ ನನ್ನ ಹುಟ್ಟುಹಬ್ಬ ನನ್ಗೆ ಗೊತ್ತಿರ್ಲಿಲ್ಲ. ಇವತ್ತು ನಾನು ಇಲ್ಲಿ ಡೇಟ್ ಕೊಟ್ಟಿದ್ದೆ, ಇವತ್ತು ನನ್ನ ಹುಟ್ಟುಹಬ್ಬ ಅಂತ ಸಹ ನಿಜವಾಗ್ಲೂ ನನ್ಗೆ ಗೊತ್ತಿರ್ಲಿಲ್ಲ ಇವತ್ತಿದೆ ಅಂತ. ಅದರಿಂದ ಇವತ್ತು ಬಹಳ ಖುಷಿ ಆಯ್ತು. ಒಳ್ಳೆ ದಿವಸಕ್ಕೆ ಈ ಒಂದು ಒಳ್ಳೆ ಕಾರ್ಯ ನ- ನಡಿ ಸಿಗ್ತಲ್ಲ ನಮಗೆ ಅವಕಾಶ. ಇಷ್ಟು ಜನ ಮಕ್ಕಳ ಜೊತೆಗೆ ಈ ಕೇಕ್ ಕಟ್ ಮಾಡುವಂತ ಅವಕಾಶ ನನಗೆ ಸಿಕ್ಕಿದಂದ್ರೆ ಬಹಳ ದೊಡ್ಡ ಪುಣ್ಯ ಅಂತ ಹೇಳ್ಬೇಕು. ಎಲ್ರಿಗೂ ಸಿಕ್ಕುದಿಲ್ಲ.